ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆ ಎಸ್ ನೂರುಲ್ಲಾ.
ನಮಸ್ಕಾರ, ನನ್ನ ಹೆಸರು ಕೆ ಎಸ್ ನೂರುಲ್ಲಾ. ನಾನು ಇರೋದು ಚಿಂತಾಮಣಿ ನಗರದ ಇಪ್ಪತ್ತೇಳನೇ ವಾರ್ಡಿಗೆ ಸೇರಿದ ಶಾಂತಿನಗರ ಬಡಾವಣೆಯಲ್ಲಿ. ನನಗೆ ಮೊದಲಿಂದಲೂ ಕನ್ನಡ ಸಾಹಿತ್ಯ, ಕನ್ನಡ ಪುಸ್ತಕಗಳ ಓದುವಿಕೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಪರಿಸರ, ಸುಂದರ ನಿಸರ್ಗ ಇವುಗಳ ಬಗ್ಗೆ ಬಹಳ ಬಹಳ ಇಷ್ಟ. ನಮ್ಮ ಮನೆಯ ಸುತ್ತಮುತ್ತಲೂ ಸುಮಾರು ದಿನಗಳಿಂದ ರಸ್ತೆಯ ಇಕ್ಕೆಲೆಗಳಲ್ಲಿ, ಖಾಲಿ ಮೈದಾನಗಳಲ್ಲಿ ಕಸ ಕಡ್ಡಿಗಳು ತುಂಬಿರ್ತಾಯಿದ್ವು. ನೋಡೋದಕ್ಕೆ ಕೂಡ ಅಸಹ್ಯವಾಗಿರ್ತಾಯಿತ್ತು. ಆದರೆ ಇತ್ತೀಚಿನ ಕೆಲ ದಿನಗಳಿಂದ ಆ ಸ್ಥಳಗಳಲ್ಲಿ ಸುಂದರವಾದ ಹೂಗಿಡಗಳು ಬೆಳೆದು ಆಕರ್ಷಕವಾದ ಹೂಗಳನ್ನು ಬಿಟ್ಟು ಎಲ್ಲರ ಗಮನ ಸೆಳೀತಾ ಇವೆ. ಆ ಕಸದಲ್ಲೂ ರಸ ಅಂದಂಗೆ ಯಾರು ಅಲ್ಲಿ ಕಸ ಹಾಕ್ತಾಯಿದ್ರು ಆವಾಗ ಅಂತಹವರು ಈಗ ಅಲ್ಲಿ ಕಸ ಹಾಕೋದನ್ನು ಕೂಡ ನಿಲ್ಲಿಸಿದ್ದಾರೆ. ಆ ಸ್ಥಳದಲ್ಲಿ ಹೋಗ್ತಾಯಿದ್ರು ಅಂತ ಕೆಲವರು ಆ ದುರ್ವಾಸನೆಯಿಂದ ಮೂಗು ಮುರಿಯುವಂಥ ಪರಿಸ್ಥಿತಿ ಇತ್ತು. ಆದರೆ ಆ ಕೊಳಕಿನಲ್ಲೂ ಸಹ ಸುಂದರವಾದ ಹೂಗಿಡಗಳು ಬೆಳೆದು ನಿಂತಿರುವುದರಿಂದ ಅದರ ಒಂದು ಆಕರ್ಷಣೀಯ ಸುಂದರ ನೋಟವನ್ನು ಕಣ್ತುಂಬಿಕೊಳ್ಳಲಿಕ್ಕಾಗಿ ಮೂಗು ಮುರಿಯುತ್ತಿದ್ದಂತಹ ಜನ ಇಂದು ಅಲ್ಲಿ ನಿಂತು ಆ ಪ್ರಕೃತಿ ಮಾತೆಗೆ ಕೈ ಮುಗಿಯುವಂಥ ವಾತಾವರಣ ನಿರ್ಮಾಣವಾಗಿದೆ. ನಿಜಕ್ಕೂ ಕೂಡ ಮಾನವರು ಎಷ್ಟೇ ಸ್ವಚ್ಛತೆ, ಪರಿಸರದ ಒಂದು ನೈರ್ಮಲ್ಯದ ಬಗ್ಗೆ ಗಮನ ಹರಿಸಿದರೂ ಕೂಡ ಸಾಧ್ಯವಾಗ್ತಾ ಇಲ್ಲ. ಕೆಲವು ಜನರ ಪರಿಸರ ಪ್ರೇಮಿಗಳ ಜೊತೆ ಜೊತೆಗೆ ಪ್ರಕೃತಿಯು ಕೂಡ ಯಾವುದೋ ಒಂದು ರೀತಿಯಲ್ಲಿ ಪರೋಕ್ಷವಾಗಿ ಆದರೂ ಕೂಡ ನೈರ್ಮಲ್ಯ, ಸೌಂದರ್ಯವನ್ನು ಕಾಪಾಡೋದಕ್ಕಾಗಿ ತನ್ನದೇ ಆದಂಥ ಕೊಡುಗೆ ನೀಡ್ತಾ ಇದೆ ಎಂಬುದಕ್ಕೆ ಒಂದು ಸಣ್ಣ ಒಂದು ಉದಾಹರಣೆಯನ್ನು ನಾನಿರುವಂತಹ ಒಂದು ಪ್ರದೇಶದ ಆ ಬೀದಿಯ ಒಂದು ಸುಂದರ ಚಿತ್ರಣವನ್ನು ತಮ್ಮ ಮುಂದೆ ಇಡಲು ಬಯಸ್ತಾ ಇದ್ದೇನೆ. ದಯವಿಟ್ಟು ಇದನ್ನೆಲ್ಲ ತಾವೆಲ್ಲ ವೀಕ್ಷಿಸಿ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚ್ಕೊಳ್ತೀರಿ ಅಂತೇಳಿ ಭಾವಿಸ್ತಾ ಇದ್ದೇನೆ. ನಡೀರಿ, ಈಗ ಆ ಒಂದು ಕಸ ತುಂಬಿರುವಂಥ ಸ್ಥಳದಲ್ಲಿ ಸುಂದರವಾಗಿ ಅರಳಿ ನಿಂತಿರುವ ಹೂ ಗಿಡಗಳ ಸೌಂದರ್ಯವನ್ನು ಸವಿಯೋಣ.